ಮುಂದಿನ ದಿನಗಳಲ್ಲಿ ನಾವು ಮೂರನೇ ಮಹಾಯುದ್ಧಕ್ಕೆ ಸಾಕ್ಷಿಯಾಗುವಂಥ ಸಾಧ್ಯತೆ ಇದೆಯಾ? ಈಗಾಗಲೇ ಸಾವಿರಾರು ಜನರು ಸಾವನ್ನಪ್ಪಿರುವಾಗ ಮಧ್ಯಪ್ರಾಚ್ಯದಲ್ಲಿ ಇನ್ನೂ ಯುದ್ಧಗಳ ಕಾರ್ಮೋಡ ಆವರಿಸುವುದಾ? ಅಮೆರಿಕ ಜಗತ್ತಿನ ಅತಿ ದೊಡ್ಡ ಕಪಟಿ ಅನ್ನೋದು ಮತ್ತೆ ಮತ್ತೆ ಸಾಬೀತಾಯ್ತಲ್ವಾ? ಪ್ಯಾಲೆಸ್ತೀನ್ನಲ್ಲಿ ನರಮೇಧಕ್ಕೆ ಅಮೆರಿಕ ಹೇಗೆ ಹಣ ನೀಡಿದೆ? ಇಸ್ರೇಲ್ ಮೇಲೆ ಇರಾನ್ ನಡೆಸಿದಂಥ ದಾಳಿಯ ಪ್ರಮಾಣ ಏನು? ಇರಾನ್ನ ತಾಳ್ಮೆಯ ಕಟ್ಟೆ ಒಡೆಯೋದಕ್ಕೆ ಕಾರಣ ಆದದ್ದೇನು? ಆತ್ಮರಕ್ಷಣೆ ಅನ್ನೋದು ಜಗತ್ತಿನಲ್ಲಿ ಇಸ್ರೇಲ್ ಬಿಟ್ರೆ ಇನ್ಯಾವ ದೇಶದ ಹಕ್ಕು ಅಲ್ವಾ? ಇಸ್ರೇಲ್ನ ಆತ್ಮರಕ್ಷಣೆ ಹೆಸರಿನ ನಡೆ ನಿಜವಾಗಿ ಹೇಗೆ ಕಾಣಿಸ್ತಾ ಇದೆ? ಪ್ಯಾಲೆಸ್ತೀನ್ನ ಬಿಕ್ಕಟ್ಟಿನಲ್ಲಿ ಅರಬ್ ದೇಶಗಳ ಪಾತ್ರ ಏನು? ಇತರ ರಾಷ್ಟ್ರಗಳು ಏನ್ ಮಾಡ್ತಾ ಇವೆ? ಇರಾನ್ ಹಾಗೂ ಇಸ್ರೇಲ್ ನಡುವೆ ಹೊಸತಾಗಿ ಸಂಘರ್ಷ ಪ್ರಾರಂಭವಾದ ಬಳಿಕ ಎದ್ದಿರುವಂತಹ ಈ ಪ್ರಶ್ನೆಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿಬಿಡಿ. ಸ್ವಲ್ಪ ದೀರ್ಘವೇ ಇರುವಂತಹ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ. ಇದರಲ್ಲಿ ಹೇಳಲಾಗಿರುವ ವಿಷಯಗಳ ಕುರಿತು ನಿಮಗೇನು ಅಭಿಪ್ರಾಯ ಇದೆ ಅಂತ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋನ ಆದಷ್ಟು ಹೆಚ್ಚು ಜನರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಇರಾನ್ನಿಂದ ಉಡಾವಣೆಯಾದಂತಹ ಇನ್ನೂರು ಕ್ಷಿಪಣಿಗಳ ವಿಡಿಯೋ ಟಿವಿ ಚಾನೆಲ್ಗಳು ಮತ್ತು ಸಾಮಾಜಿಕ ಮಾಧ್ಯಮಗಳಲ್ಲಿ ಪ್ರಸಾರ ಆಗ್ತಾ ಇದ್ದ ಹಾಗೇನೆ ಜಗತ್ತೇ ದೊಡ್ಡ ಯುದ್ಧದಲ್ಲಿ ಸಿಲುಕಿಕೊಳ್ಳುವಂತಹ ಆತಂಕ ವ್ಯಕ್ತ ಆಯಿತು. ಮಧ್ಯಪ್ರಾಚ್ಯದ ಅಮೆರಿಕನ್ ಪರ ದೇಶಗಳಲ್ಲಿನ ಇತ್ತೀಚಿನ ಬೆಳವಣಿಗೆಗಳು, ಅಮೆರಿಕ ಮತ್ತು ಇಸ್ರೇಲ್ ನಡುವಿನ ಸ್ನೇಹ ಮತ್ತು ಪ್ರತ್ಯೇಕವಾಗಿರುವಂತಹ ಇರಾನ್ನ ಅಪಾಯಗಳ ಬಗ್ಗೆ ಚರ್ಚೆ ಮಾಡಲೇಬೇಕಾಗಿದೆ. ಕಳೆದ ಒಂದು ವರ್ಷದಿಂದ ಗಾಜಾ ಮೇಲೆ ಇಸ್ರೇಲ್ ನಿರಂತರ ದಾಳಿ ನಡೆಸ್ತಾನೆ ಇದೆ. ಇನ್ನೊಂದ್ ಕಡೆಗೆ ಅಮೆರಿಕ ಶಸ್ತ್ರಾಸ್ತ್ರ ಪೂರೈಕೆಯಿಂದ ಹಿಡಿದು ಹಲವಾರು ರೀತಿಯಲ್ಲಿ ಇಸ್ರೇಲ್ ಪರವಾಗಿ ನಿಂತ್ಕೊಂಡಿದೆ. ಅಮೆರಿಕದ ಈ ಯುದ್ಧದಾಹಿ ನಡೆಗೆ ವಿಶ್ವದಾದ್ಯಂತ ವ್ಯಾಪಕ ಖಂಡನೆಗಳು ವ್ಯಕ್ತವಾಗ್ತಾನೆ ಇವೆ. ಅಮೆರಿಕಾದಲ್ಲೇ ಅಮೆರಿಕದ ಬಗ್ಗೆ ಕಟು ಟೀಕೆಗಳು ವ್ಯಕ್ತವಾಗಿವೆ. ಅಮೆರಿಕದ ಅನೇಕ ವಿಶ್ವವಿದ್ಯಾಲಯಗಳು ಇದು ಪರದೆಯ ಹಿಂದೆ ನಿಂತು ಯುದ್ಧ ನಡೆಸ್ತಾ ಇರುವಂತಹ ರೀತಿ ಅಂತ ಅಮೆರಿಕದ ನೀತಿಯನ್ನ ಟೀಕೆ ಮಾಡಿವೆ. ಕಳೆದ ಒಂದು ವರ್ಷದಿಂದ ನಡೆದು ಬಂದಿದ್ದಂತಹ ಯುದ್ಧ ಈಗ ಇಸ್ರೇಲ್ ಇರಾನ್ ಯುದ್ಧವಾಗಿ ಬದಲಾಗಿದೆ. ಅಕ್ಟೋಬರ್ ಒಂದರಂದು ಇಸ್ರೇಲ್ ಮೇಲೆ ಇರಾನ್ ಕ್ಷಿಪಣಿ ದಾಳಿ ನಡೆಸೋದ್ರೊಂದಿಗೆ ಇದು ಶುರುವಾಗಿದೆ. ಇಸ್ರೇಲ್ ಮೇಲೆ ಸುಮಾರು ಇನ್ನೂರು ಬ್ಯಾಲಿಸ್ಟಿಕ್ ಕ್ಷಿಪಣಿಗಳ ಸುರಿಮಳೆಯಾಗಿದೆ ಅಂತ ವರದಿಗಳಿವೆ. ಹಿಜ್ಬುಲ್ಲಾ ಮುಖ್ಯಸ್ಥ ಹಸನ್ ನಸ್ರಲ್ಲಾ ಹತ್ಯೆ ಬಳಿಕ ಈ ಕ್ಷಿಪಣಿ ದಾಳಿ ಇರಾನ್ ನಡೆಸಿದೆ. ಇದಕ್ಕೆ ಉತ್ತರವಾಗಿ ಇಸ್ರೇಲ್ ಪ್ರತಿದಾಳಿಯನ್ನು ಆರಂಭಿಸಿದೆ. ನೆಪಗಳನ್ನು ಹುಡುಕುತ್ತಲೇ ಇರುವಂತಹ ಯುದ್ಧದಾಹಿ ಅದು. ಹೀಗಾಗಿ ಏನಾದ್ರೂ ಆಗಿಯೇ ಬಿಡುತ್ತೆ ಅನ್ನುವಂಥ ಆತಂಕ ಈ ಬೆಳವಣಿಗೆ ಹಿನ್ನೆಲೆಯಲ್ಲಿ ಕಾಡ್ತಾ ಇದೆ. ಕ್ರೂಸ್ ಮಿಸೈಲ್ಗಿಂತಲೂ ಬ್ಯಾಲಿಸ್ಟಿಕ್ ಮಿಸೈಲ್ಗಳು ಹೆಚ್ಚು ತೀವ್ರತೆ ಉಳ್ಳವಾಗಿರುತ್ತವೆ. ಹನ್ನೆರಡು ನಿಮಿಷಗಳಲ್ಲೇ ಇರಾನ್ನಿಂದ ಇಸ್ರೇಲ್ನ ಟೆಲ್ ಅವೀವನ್ನ ಕ್ಷಿಪಣಿಗಳು ಮುಟ್ಟಿವೆ. ಇದಕ್ಕೂ ಮೊದಲು ಕ್ರೂಸ್ ಕ್ಷಿಪಣಿ ಮತ್ತು ಡ್ರೋನ್ ದಾಳಿಯನ್ನ ಇರಾನ್ ನಡೆಸಿತ್ತು. ಆದ್ರೂ ಅದನ್ನ ಇಸ್ರೇಲ್ ನಿಶಸ್ತ್ರೀಕರಿಸಿತು ಅಂತ ಹೇಳಲಾಗಿದೆ. ಇಸ್ರೇಲ್ ಬಳಿ ಕ್ಷಿಪಣಿ ದಾಳಿ ತಡೆಯುವಂತಹ ಮಿಸೈಲ್ ವಿರೋಧಕ ವ್ಯವಸ್ಥೆ ಇದೆ. ಆದ್ರೆ ಈ ಬಾರಿ ಇರಾನ್ ನಡೆಸಿದಂತಹ ದಾಳಿಗಳು ತೀಕ್ಷ್ಣವಾಗಿದ್ವು. ಆದ್ರೆ ಹಾನಿ ಏನು ಆಗಿಲ್ಲ ಅಂತ ಇಸ್ರೇಲ್ ಹೇಳ್ಕೊಂಡಿದೆ.
ಈ ದಾಳಿಯ ಮೂಲಕ ಇರಾನ್ ದೊಡ್ಡ ತಪ್ಪನ್ನ ಮಾಡಿದೆ. ಇದಕ್ಕಾಗಿ ಇರಾನ್ ತಕ್ಕ ಬೆಲೆಯನ್ನು ತೆರಬೇಕಾಗತ್ತೆ ಅಂತ ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೇತನ್ಯಾಹು ಹೇಳಿದ್ದಾರೆ. ಇರಾನ್ ಪ್ಯಾಲೆಸ್ತೀನ್ ಪರ ಇರುವಂತಹ ದೇಶ. ಹಿಜ್ಬುಲ್ಲಾ ನಾಯಕನ ಹತ್ಯೆ ಪ್ರತೀಕಾರವಾಗಿ ಅದು ಈ ಒಂದು ದಾಳಿ ನಡೆಸಿದಾಗ ಹೇಳಿದೆ. ನಮಗೆ ನಮ್ಮನ್ನ ರಕ್ಷಿಸಿಕೊಳ್ಳುವಂತಹ ಪೂರ್ತಿ ಹಕ್ಕಿದೆ ಅಂತ ಇರಾನ್ ಅಧ್ಯಕ್ಷ ಮಸೂದ್ ಪೆಜೆಶ್ಕಿಯಾನ್ ಹೇಳಿದ್ದಾರೆ. ಹಮಾಸ್ ದಾಳಿಯ ಬಳಿಕ ಇಸ್ರೇಲ್ ಕೂಡ ತಮ್ಮನ್ನ ರಕ್ಷಿಸಿಕೊಳ್ಳಲು ಅಧಿಕಾರ ಇರೋದಾಗಿ ಹೇಳಿತ್ತು. ಇದೇ ಆತ್ಮರಕ್ಷಣೆ ನೆಪದಲ್ಲಿ ಗಾಜಾದ ನೆಲದಲ್ಲಿ ಅದು ನೆತ್ತರನ್ನು ಹರಿಸಿತ್ತು. ಮಕ್ಕಳನ್ನ ಕೂಡ ಬಿಡದೆ ಕೊಂದು ಹಾಕಿತ್ತು. ಲಕ್ಷಾಂತರ ಜನರು ಗಾಯಾಳುಗಳಾಗಿದ್ರು. ಗಾಜಾವನ್ನ ಸರ್ವನಾಶ ಮಾಡಿ ಹಾಕಿದೆ ಇಸ್ರೇಲ್. ಈಗ ಇರಾನ್ ಕೂಡ ಅದೇ ಆತ್ಮರಕ್ಷಣೆಯ ಮಾತಾಡ್ತಾ ಇದೆ. ವಿಶ್ವಸಂಸ್ಥೆಯಲ್ಲಿ ಇಸ್ರೇಲ್ ವಿರುದ್ಧ ಪ್ರಸ್ತಾಪಗಳು ಬಂದಿವೆ. ಅಂತಾರಾಷ್ಟ್ರೀಯ ನ್ಯಾಯಾಲಯ ಕೂಡ ಇಸ್ರೇಲ್ ಬಗ್ಗೆ ಟೀಕೆ ಮಾಡಿದೆ. ನಿಂದನೆಗಳು ವ್ಯಾಪಕವಾಗಿ ವ್ಯಕ್ತವಾಗಿವೆ. ಆದ್ರೆ ಅದ್ಯಾವುದೂ ಕೂಡ ಇಸ್ರೇಲ್ ಅನ್ನ ತಡೆಯುವಲ್ಲಿ ಯಶಸ್ವಿಯಾಗಿಲ್ಲ. ಲೆಬನಾನ್ನಲ್ಲಿ ಪೇಜರ್ ಸ್ಫೋಟದ ಮೂಲಕನೇ ದಾಳಿ ನಡೆಸಿರುವಂತಹ ಇಸ್ರೇಲ್ ಇಡೀ ಜಗತ್ತನ್ನ ವಿಚಿತ್ರ ಇಕ್ಕಟ್ಟಿನಲ್ಲಿ ಸಿಲುಕಿಸ್ತಾ ಇರೋದು ಅದೇ ಆತ್ಮರಕ್ಷಣೆಯ ನೆಪದಲ್ಲಿನೇ. ಲೆಬನಾನ್ ರಾಜಧಾನಿ ಬೈರೂತ್ನಲ್ಲಿ ನಡೆಸಲಾಗಿರುವಂತಹ ಕ್ಷಿಪಣಿ ದಾಳಿಗಳನ್ನ ಆತ್ಮರಕ್ಷಣೆ ಅನ್ನುವಂಥ ಹಣೆಪಟ್ಟಿ ಅಡಿಯಲ್ಲೇ ಮಾಡಲಾಗಿದೆ. ಗಾಜಾದಲ್ಲಿ ಗೆದ್ದಿರೋದಾಗಿ ಹೇಳ್ಕೊಂಡಿರುವಂತಹ ಇಸ್ರೇಲ್ ಈ ಯಶಸ್ಸನ್ನ ಪಡೆದಿದ್ದೀನಿ ಅಂತ ಹೇಳ್ಕೊಳ್ಳುವಂತಾಗೋದಿಕ್ಕೆ ಇಡೀ ಒಂದು ವರ್ಷ ಯುದ್ಧ ನಡೆಸಬೇಕಾಗಿ ಬಂತು. ಯುದ್ಧ ಇನ್ನೂ ಮುಗುದಿಲ್ಲ, ಇನ್ನೂ ನಡೀತಾನೆ ಇದೆ ಅಲ್ಲಿ. ಲೆಬನಾನ್ ಜೊತೆಗೆ ಯುದ್ಧ ಮಾಡುವಾಗಲೇ ಇರಾನ್ ವಿರುದ್ಧ ಕೂಡ ಇಸ್ರೇಲ್ ಯುದ್ಧ ನಡೆದಿದೆ. ಅಮೆರಿಕದ ವಿದೇಶಾಂಗ ಸಚಿವ ಆಂಟನಿ ಬ್ಲಿಂಕನ್ ನಾಯಕತ್ವ ಮರು ನಿರ್ಮಾಣದ ಬಗ್ಗೆ ಐದು ಸಾವಿರ ಪದಗಳ ಲೇಖನವನ್ನು ಪ್ರಕಟಿಸಿದ ದಿನಾನೇ ಇರಾನ್ ಇಸ್ರೇಲ್ ಕದನ ಕೂಡ ಶುರುವಾಗಿದೆ. ಆಂಟನಿ ಬ್ಲಿಂಕನ್ ಶಾಂತಿಯ ಪ್ರತಿಪಾದಕನಿರಬೇಕು ಅನ್ನುವಂತೆ ಆ ಬರಹ ಇದ್ರೂ ಕೂಡ ಇದೇ ಅಮೆರಿಕ ಗಾಜಾ ಮೇಲೆ ಕದನಕ್ಕಾಗಿ ಇಸ್ರೇಲ್ಗೆ ಶಸ್ತ್ರಾಸ್ತ್ರಗಳನ್ನು ಪೂರೈಸಿತ್ತು, ಆರ್ಥಿಕವಾಗಿಯೂ ಕೂಡ ನೆರವಾಗಿತ್ತು. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಕ್ಟೋಬರ್ ನಂತರ ಕೂಡ ಬೈಡನ್ ಸರ್ಕಾರ ಇಸ್ರೇಲ್ಗೆ ಇನ್ನೂರಕ್ಕೂ ಹೆಚ್ಚು ಮಿಲಿಟರಿ ನೆರವನ್ನ ನೀಡಿತ್ತು. ಎರಡು ಬಾರಿ ಇದೇ ರೀತಿ ಮಿಲಿಟರಿ ನೆರವು ರವಾನಿಸುವಂತಹ ವೆಚ್ಚನೇ ಇನ್ನೂರ ಐವತ್ತು ಮಿಲಿಯನ್ ಡಾಲರ್. ಮೊನ್ನೆ ಅಷ್ಟೇ ಅಮೆರಿಕ ಮತ್ತೆ ಇಸ್ರೇಲ್ಗೆ ಎಂಟು ಪಾಯಿಂಟ್ ಏಳು ಬಿಲಿಯನ್ ಡಾಲರ್ ಒದಗಿಸಿದೆ. ಆದ್ರೆ ಅಮೆರಿಕದ ವಿದೇಶಾಂಗ ಸಚಿವರು ಗಾಜಾ ಸ್ಥಿತಿಯ ಬಗ್ಗೆ, ಅಲ್ಲಿ ಹಸಿವಿನಿಂದ ಸಾಯ್ತಾ ಇರೋರ ಬಗ್ಗೆ ಮರುಗಿ ಲೇಖನವನ್ನ ಬರೀತಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಕ್ಟೋಬರ್ನಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೇವರೆಗೆ ಅಮೆರಿಕ ಇಸ್ರೇಲ್ಗೆ ಮಾಡಿದಂಥ ಆರ್ಥಿಕ ಸಹಾಯನೇ ಒಂದು ಲಕ್ಷ ಕೋಟಿ ರೂಪಾಯಿಗೂ ಹೆಚ್ಚಿದೆ. ಇಸ್ರೇಲ್ಗೆ ಶಸ್ತ್ರಾಸ್ತ್ರ ಪೂರೈಸೋದು ಕೂಡ ಅದೇ ದೇಶ, ಗಾಜಾದ ಸ್ಥಿತಿ ಬಗ್ಗೆ ಮರುಗೋದು ಕೂಡ ಅದೇ ದೇಶ. ಇದಕ್ಕಿಂತ ದೊಡ್ಡ ಸೋಗ್ಲಾಡಿತನ ಯಾವ್ದಾದ್ರೂ ಇರೋದಕ್ಕೆ ಸಾಧ್ಯ ಇದೆಯಾ? ಭಾರತದಲ್ಲಿನ ಬಲಪಂಥೀಯ ಸೋಷಿಯಲ್ ಮೀಡಿಯಾ ಮಂದಿ ಅಂತೂ ಇಸ್ರೇಲ್ ಸಮರ್ಥನೆಯಲ್ಲಿಯೇ ತೊಡ್ಕೊಂಡು ಬಿಟ್ಟಿದ್ದಾರೆ ಹೊರತು ಅದ್ರ ಹಿಕಮತ್ತುಗಳ ಬಗ್ಗೆ ಅವ್ರು ಯೋಚನೆ ಮಾಡ್ಲಾರು. ಸೌದಿ ಅರೇಬಿಯಾ ಹಸನ್ ನಸ್ರಲ್ಲಾ ಹತ್ಯೆ ಬಳಿಕ ನೀಡಿದಂಥ ಹೇಳಿಕೆಯಲ್ಲಿ ಲೆಬನಾನ್ ಘಟನೆ ಬಗ್ಗೆ ಕಳವಳ ವ್ಯಕ್ತಪಡಿಸಲಾಗಿತ್ತು. ಲೆಬನಾನ್ ಸಾರ್ವಭೌಮತ್ವಕ್ಕೆ ಧಕ್ಕೆ ಆಗಬಾರದು ಅಂತ ಹೇಳಿತ್ತು. ಆದ್ರೆ ಎಲ್ಲೂ ಕೂಡ ಹಸನ್ ನಸ್ರಲ್ಲಾ ಹೆಸರಿನ ಒಂದು ಉಲ್ಲೇಖ ಇರಲಿಲ್ಲ. Iran, Israel, Lebanon, Syria, Yemen, Jordan, Egypt, Saudi Arabia, United Arab Emirates, Qatar, Bahrain ಈ ಎಲ್ಲಾ ದೇಶಗಳಲ್ಲಿ ಕೆಲವಂತೂ ಹಸನ್ ನಸ್ರಲ್ಲಾ ಹತ್ಯೆ ಬಗ್ಗೆ ಏನನ್ನೂ ಹೇಳಿಲ್ಲ. ಗಾಜಾ ಮೇಲೆ ದಾಳಿ ಮಾಡಿದಂಥ ಇಸ್ರೇಲ್ ಅನ್ನ ಟೀಕೆ ಮಾಡುವವರೇ ಅದಾದ ನಂತರ ಅದರ ನೆರವಿಗೂ ನಿಲ್ಲೋದು ದೊಡ್ಡ ವಿಪರ್ಯಾಸ.
ಬ್ರಿಟನ್ ಸಂಸದ, ಲೇಬರ್ ಪಾರ್ಟಿಯ ಮಾಜಿ ಅಧ್ಯಕ್ಷ ಜೆರೆಮಿ ಕಾರ್ಬಿನ್ ಕಳೆದೊಂದು ವರ್ಷದಲ್ಲಿ ಜಗತ್ತಿನೆಲ್ಲೆಡೆ ಲಕ್ಷಾಂತರ ಜನರು ಪ್ರತಿಭಟನೆಯನ್ನ ಮಾಡಿದ್ರು. ಯುದ್ಧ ನಿಲ್ಲಬೇಕು ಅನ್ನುವಂತಹ ತಮ್ಮ ಒತ್ತಾಯ ಯಾರಿಗೂ ಕೂಡ ಕೇಳಿಲ್ಲ ಅಂತ ಹೇಳ್ತಾರೆ. ಬ್ರಿಟನ್ನ ಲೇಬರ್ ಪಾರ್ಟಿಯ ಹೊಸ ಸರ್ಕಾರ ಇಸ್ರೇಲ್ ಅನ್ನ ಸಮರ್ಥಿಸಿಕೊಂಡೇ ಹೇಳಿಕೆಯನ್ನ ನೀಡಿದೆ. ಭಾರತದಲ್ಲಿ ಪ್ರಿಯಾಂಕಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಅವರು ಗಾಜಾ ಕುರಿತು ಕಳವಳ ವ್ಯಕ್ತಪಡಿಸಿ ಟ್ವೀಟ್ ಮಾಡಿರ್ತಾರೆ. ಅಮೆರಿಕ ಕಾಂಗ್ರೆಸ್ನಲ್ಲಿ ಇಸ್ರೇಲ್ ಪ್ರಧಾನಿಗೆ ಸನ್ಮಾನ ಮಾಡಲಾಗಿದೆ. ನಾವಿದನ್ನೆಲ್ಲ ನೋಡ್ಬೇಕಾಗಿದೆ. ನೇತನ್ಯಾಹು ಇದನ್ನ ಬರ್ಬರತೆ ಮತ್ತು ಸಭ್ಯತೆ ನಡುವಿನ ಕದನವಾಗಿದೆ ಅಂತ ಹೇಳ್ತಾರೆ. ನೇತನ್ಯಾಹು ಹೇಳೋದು ಸರಿ, ಆದ್ರೆ ಬರ್ಬರತೆಯನ್ನ ಅವರೇ ಮಾಡ್ತಾ ಇದ್ದಾರೆ, ಅವ್ರ ಸರ್ಕಾರನೇ ಮಾಡ್ತಾ ಇದೆ. ಇದನ್ನ ಪಶ್ಚಿಮದ ಸರ್ಕಾರ ಸಮರ್ಥಿಸುತ್ತೆ, ಇದನ್ನ ನೋಡೋದಕ್ಕೆ ನಾಚಿಕೆ ಆಗುತ್ತೆ ಅಂತ ಪ್ರಿಯಾಂಕಾ ಹೇಳಿದ್ದಾರೆ. ಈಗ ಇರಾನ್ ಮತ್ತು ಇಸ್ರೇಲ್ ಮುಖಾಮುಖಿ ಆದ್ರೆ ಮಹಾಯುದ್ಧವನ್ನ ತಡೆಯೋದಿಕ್ಕೆ ಅಸಾಧ್ಯ ಆಗಬಹುದು. ಅಮೆರಿಕ ಮಾಜಿ ಅಧ್ಯಕ್ಷ ಜಿಮ್ಮಿ ಕಾರ್ಟರ್ ಅಮೆರಿಕದ ಈ ನಡೆಯ ಹಿಂದೆ ಇಸ್ರೇಲ್ನ ಪ್ರಭಾವ ಇದೆ ಅಂತ ಟ್ವೀಟ್ನಲ್ಲಿ ಬರೆದಿದ್ದಾರೆ. ಅಲ್ಲಿ ಪ್ಯಾಲೆಸ್ತೀನ್ ಹಕ್ಕುಗಳ ಬಗ್ಗೆ ಯಾರೂ ಕೂಡ ಮಾತಾಡೋದಿಲ್ಲ. ಈಗ ಇರಾನ್ ದಾಳಿ ಬಳಿಕ, ಇಸ್ರೇಲ್ ಪ್ರತಿದಾಳಿಯ ಬಳಿಕ ವಿಶ್ವದಲ್ಲಿ ದೊಡ್ಡ ಯುದ್ಧ ಆದೀತು ಅನ್ನುವಂಥ ಆತಂಕದ ಕಾರ್ಮೋಡ ಕವಿದಿದೆ. ಈ ಎರಡೂ ದೇಶಗಳು ಎದುರು ಬದರಾದ್ರೆ ವಿಶ್ವ ಯುದ್ಧ ತಡೆಯೋದು ಸಾಧ್ಯ ಆಗಲಾರದು. ಸಾವಿರದ ಒಂಬೈನೂರ ನಲವತ್ತೈದರ ಸೆಪ್ಟೆಂಬರ್ನಲ್ಲಿ ಎರಡನೇ ಮಹಾಯುದ್ಧ ಮುಗಿದ ಬಳಿಕ ಮೂರನೇ ಮಹಾಯುದ್ಧದ ಆತಂಕ ಸಾವಿರಾರು ಬಾರಿ ತಲೆದೂರಿರಬಹುದು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ರಷ್ಯಾ ಉಕ್ರೇನ್ ಮೇಲೆ ದಾಳಿ ಮಾಡಿದಾಗಲೂ ಕೂಡ ಮೂರನೇ ಮಹಾಯುದ್ಧ ಆಗಬಹುದು ಅಂತ ಹೇಳಲಾಗಿತ್ತು. ಉಕ್ರೇನ್ಗೆ ಹಲವು ದೇಶಗಳು ನೆರವಾದವು, ಆರ್ಥಿಕ ನೆರವು, ಶಸ್ತ್ರಾಸ್ತ್ರ ಎಲ್ಲವನ್ನ ಒದಗಿಸಿದ್ವು. ಇಲ್ಲಿ ಇಸ್ರೇಲ್ನ ಉದ್ದೇಶ ಏನು ಅನ್ನೋದೇ ಮುಖ್ಯ ಪ್ರಶ್ನೆ. ಪ್ಯಾಲೆಸ್ತೀನ್ ಪರ ಇದ್ದಂಥ ದೇಶಗಳಲ್ಲಿ ಹೆಚ್ಚಿನವು ಒಂದೊಂದಾಗಿ ಇಸ್ರೇಲ್ ಜೊತೆಗೆ ಸೇರ್ಕೊಂಡು ಅರಬ್ ದೇಶಗಳ ನಡುವಿನ ಸಾಮರಸ್ಯವನ್ನ ಪೂರ್ತಿ ಹಾಳು ಮಾಡೋದು ಇಸ್ರೇಲ್ಗೆ ಬೇಕಾಗಿದೆ. ಅರಬ್ ದೇಶಗಳಿಗೆ ಪ್ಯಾಲೆಸ್ತೀನ್ ಇಷ್ಟು ದೊಡ್ಡ ವಿಷಯನೇ ಆಗಿಲ್ಲ. ಅಮೆರಿಕದ ವಿರುದ್ಧ ನಿಂತು ಇಸ್ರೇಲ್ ವಿರುದ್ಧ ಅವು ಹೋರಾಡ್ತವೆ ಅಂತ ನಿರೀಕ್ಷಿಸೋದು ಕೂಡ ತಪ್ಪಾಗುತ್ತೆ. ಇರಾನ್ ಸುಪ್ರೀಂ ಲೀಡರ್ಗೆ ಅರಬ್ ರಾಷ್ಟ್ರಗಳ ಮೇಲೆ ಭರವಸೆ ಇಲ್ಲವಾಗಿದೆ. ಯಾಕೆ ಭರವಸೆ ಇಲ್ಲ ಅನ್ನೋದನ್ನ ಅವ್ರು ಹೇಳಿದ್ದಾರೆ. ದೊಡ್ಡ ಯುದ್ಧ ಆಗ್ಬಿಟ್ರೆ ಎಲ್ಲರೂ ಕೂಡ ಅಮೆರಿಕದ ಹಿಂದೆ ಹೋಗ್ಬೇಕಾಗಿ ಬರಬಹುದು. ಪ್ಯಾಲೆಸ್ತೀನ್ ಆಂತರಿಕ ಶಕ್ತಿಯನ್ನು ಹಾಳು ಮಾಡಲಾಗಿದೆ. ಪ್ಯಾಲೆಸ್ತೀನ್ ಸರ್ಕಾರವನ್ನ ದುರ್ಬಲಗೊಳಿಸುವಂತ ಯತ್ನ ನಡೆದೇ ಇದೆ. ಪ್ಯಾಲೆಸ್ತೀನ್ ಬಗ್ಗೆ ಮಾತನಾಡುವಂಥ ಮಧ್ಯಪ್ರಾಚ್ಯ ದೇಶ ಅಂದ್ರೆ ಅದು ಇರಾನ್ ಮಾತ್ರ. ಇಸ್ರೇಲ್ ಮೇಲೆ ಹಮಾಸ್ ದಾಳಿ ಮಾಡಿದಾಗ ತನ್ನ ದೊಡ್ಡ ಬಲದಿಂದ ಇಸ್ರೇಲ್ ಅನ್ನ ಎದುರಿಸ್ತು. ಕೊನೆಗೆ ಹಮಾಸ್ ಅನ್ನ ಪೂರ್ತಿ ಮುಗಿಸುವಂತ ಹೆಸರಿನಲ್ಲಿ ಗಾಜಾವನ್ನ ಸರ್ವನಾಶ ಮಾಡಿ ಹಾಕ್ತು. ಲೆಬನಾನ್ನಲ್ಲಿ ಪ್ಯಾಲೆಸ್ತೀನ್ ಅನ್ನ ಸಮರ್ಥಿಸಿಕೊಳ್ಳೋದಕ್ಕಾಗಿ ಇದ್ದಂಥ ಒಂದು ಪ್ರಬಲ ಗುಂಪು ಹಿಜ್ಬುಲ್ಲಾ, ಅದ್ರ ಮುಖ್ಯಸ್ಥರನ್ನೇ ಇಸ್ರೇಲ್ ಈಗ ಕೊಂದಿದೆ. ಇರಾನ್ ತನ್ನ ಸ್ವಂತ ಬಲದ ಮೇಲೆ ಇಸ್ರೇಲನ್ನ ಅಮೆರಿಕವನ್ನ ಎದುರಿಸಬಹುದಾ? ಇರಾನ್ ಅನ್ನ ಹೇಗಾದ್ರೂ ಮಾಡಿ ಕದನಕ್ಕಿಳಿಸಬೇಕು ಅಂತಾನೆ ನೇತನ್ಯಾಹು ಕಾದಿದ್ದು ನಿಜ. ಇರಾನ್ನ ತಾಳ್ಮೆಯ ಕಟ್ಟೆ ಈಗ ಒಡೆದಿದೆ. ಹಾಗೇನೆ ಹಿಜ್ಬುಲ್ಲಾ ಕೂಡ ತಾಳ್ಮೆಯನ್ನ ಕಳೆದುಕೊಂಡೇ ದಾಳಿ ನಡೆಸ್ತು. ವರ್ಷದಿಂದ ಯುದ್ಧ ಮಾಡ್ಕೊಂಡೇ ಬಂದಿರುವಂತ ಇಸ್ರೇಲ್ ಎದುರು ಈಗಿನ್ನೂ ಶುರು ಮಾಡಿರುವಂತ ಇರಾನ್ ಸಮರ್ಥವಾಗಿ ಎದುರಿಸಬಲ್ಲದ. ಆದ್ರೆ ಕ್ಷಿಪಣಿ ದಾಳಿ ಮೂಲಕ ಇರಾನ್ ತನ್ನ ಜನರಲ್ಲಿ ಹೊಸ ಭರವಸೆಯನ್ನಂತೂ ಮೂಡಿಸಿದೆ. ಅಮೆರಿಕ ಇಸ್ರೇಲ್ ಪರ ನಿಂತು ಇರಾನ್ಗೆ ಬುದ್ಧಿ ಹೇಳ್ತಾ ಇದೆ.
ಇರಾನ್ ಅನ್ನ ಬಿಡುವಂಥ ಮಾತೇ ಇಲ್ಲ ಅಂತ ಮತ್ತೆ ಮತ್ತೆ ಹೇಳಲಾಗ್ತಾ ಇದೆ. ನೇತನ್ಯಾಹು ಮುಂದೆ ಇಡೀ ಜಗತ್ತು ಮಣಿಯುವಂತೆ ಕಾಣಿಸುತ್ತೆ. ಟರ್ಕಿ ಮಾತ್ರ ಲೆಬನಾನ್ ಅನ್ನ ಸಮರ್ಥಿಸಿಕೊಂಡಿದೆ. ಜರ್ಮನಿ ತನ್ನ ನಾಗರಿಕರಿಗೆ ಇರಾನ್ ಅನ್ನ ತ್ಯಜಿಸಲು ಕೇಳ್ಕೊಂಡಿದೆ. ಇರಾನ್ ಇಸ್ರೇಲ್ ಮಧ್ಯೆ ಯುದ್ಧ ನಡೆದ್ರೆ ಎಪ್ಪತ್ತು ಸಾವಿರ ಟನ್ಗೂ ಅಧಿಕ ತೂಕದ ಬಾಂಬ್ಗಳನ್ನು ಹಾಕಿದ್ರೆ, ಒಂದು ಸಣ್ಣ ಪ್ರದೇಶದಲ್ಲಿ ಅಷ್ಟು ಪ್ರಮಾಣದ ಬಾಂಬ್ ಹಾಕಿದ್ರೆ ಗತಿ ಏನಾಗಬೇಕು? ಇಸ್ರೇಲ್ಗೆ ಕರುಣೆ ಇಲ್ಲ ಅನ್ನೋದು ಒಂದು ಕಡೆ ಆದ್ರೆ, ಅಮೇರಿಕ ಕೂಡ ಸೇರ್ಕೊಂಡ್ ಬಿಟ್ಟಿರುವಂತಹ ಈ ಸಂಘರ್ಷ ಎಲ್ಲಿಗೆ ಮುಟ್ಟಬಹುದು? ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು Vartha Bharati ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.